ಮಾವ, ಏನ್ ಮಾಡತ್ತಿ?
ಏನ ಹುಡುಗಿ, ಎಲ್ಲಿದೆ?
ಏನ್ ನಿಂದ?
ಏನ್ ಒಟ್ಟ ತಿನ್ನಾಕ ಉಣ್ಣಾಕ ಸ್ವಲ್ಪ ಬಿಟ್ಲ, ಬರೀ ನಿಂದ ಕೆಲಸ ಮಾಡ್ಕೊಂಡ್ರಿ ನಾ ಬೆದ್ದ ಎದ್ದಾಗಿಂದ.
ಅಲ್ಲ ಮಾವ, ನಿಂಗ್ ಏನ ಅಭಿಮಾನಿಗಳು ಎಷ್ಟು ದಿನ ಅಂತ ಕಾಯತಾರ.
ಎದ್ರ ಸಲುವಾಗಿ?
ನಮ್ದು ಕಿರುಚಿತ್ರ ಸಲುವಾಗಿ.
ಇನ್ನೂ ಬೇಕಾರಂತಾರ ಅವ್ರ?
ಮತ್ತ?
ಆಯ್ತು ನಡಿ, ನೀನು ಪಟಾಪಟ ರೆಡಿ ಆಗು, ಏನಾರು ಒಂದು ಮಾಡಿಬಿಡ್ರು ಹೊಸದು.
ಹಾ?
ಏನ್ ಮಾಡೋದು ನೀವು ಅಂತ?
ನೀನ್ ಹೇಳ್ತಿ ಹಂಗಾದ್ ಮಾಡೋದು ಈಗ.
ಆಯ್ತು, ನಾನು ಒಂದು ಐಡಿಯಾ ಬಂದಿದ್ದೆ.
ಹಾ.
ನಮ್ಮ ಹೊಲದಾಗ ನಮ್ಮದ ಅಪ್ಪುಸ ಮಾವಿನ ಗಿಡ.
ಹಾ. ಹಾ.
ಎಷ್ಟು ಗಿಡ ತುಂಬ ಮಾವಿನಕಾಯಿ ಆಗ್ಯಾವ, ಹಣ್ಣಾಗ ಬಂದಾವ್. ಹಣ್ಣಾಗಿ ತನ್ನಿಂದ ತಾನೇ ಬೀಳತ್ತಾವ. ಪಕ್ಷಿಗಳು ತಿನ್ನಂತಾರ, ಹೋಗೋರು ಬರೋರು ತಿನ್ನಂತಾರ. ನಾವು ಮಕ್ಕಳ ಮರಿ ಸಲುವಾಗಿ, ಅವ್ರಿಗೆ ಇವ್ರಿಗೆ ಕೊಡೋ ಸಲುವಾಗಿ, ಬಂಧು ಬಳಗದವ್ರಿಗೆ, ನಮ್ಮ ಅಭಿಮಾನಿಗಳಿಗೆ ಕೊಡಾಕ್ ಬರ್ತದ. ಪಟ ಪಟ ಮಾವಿನ ಹಣ್ಣು ಇಳಿಸಿ ಹಣ್ಣು ಹಾಕಕ್ ಹೋಗೋಣ.
ಅವ್ವ, ನನ್ ಮಾವ ಅಂದ್ರ ಮಾವ ಅವ್ವ, ಎಷ್ಟು ಶಾನಿ, ಹೆಂಗ ಐಡಿಯಾಗಳು ಬರ್ತಾವ ಮಾವ ನಿನಗ?
ನನಗೇನು ಗೊತ್ತಿಲ್ಲ, ಎಲ್ಲ ನಮ್ಮ ಮಾವ ಕಲ್ಸಿದ್ ನನಗ.
ಹಾ.
ನಾ ಒಂದ್ಸಲ ಜೋಕ್ ಹೊಡೆದು ಬಿಟ್ನೆ ಮಾವಗ. ಖುಷಿಯಾಗಿ ರೆಡಿ ಆಗಿಬಿಟ್ಟ ಮಾವ. ಮಾವ, ನಿನ್ನ ಮಗಳ ಹತ್ರ ಏನೈತಿ, ಏನೈತಿ ಅಂತದೇನೈತಿ?
ಏನ್ ಸಾಕ್ ಮಾಡಿ ಕೆಲ್ಸಕ್ಕೆ
ಅಷ್ಟ ಹೇಳಿಬಿಟ್ನೆ, ಖುಷಿ ಆಗಿಬಿಟ್ಟ ಮಾವರು. ಜೋರಾಗಿ ಬರಿ ಬರಿ ಅಂದ್ರೆ, ಬರಿ ಬರಿ ಅಂದ್ರೆ ಏನ್ ಕೊಡ್ಬೇಕು? ಚಾ ಕುಡ್ಸಿದ್ದೇನ್, ನಾಷ್ಟ ಮಾಡ್ಸಿದ್ದೇನ್, ಊಟ ಮಾಡ್ಸಿದ್ದೇನ್. ನಡಿ ಹೋಗ್ ನಡಿ.
ಅಭಿಮಾನಿಗಳ ಜೊತೆ ಮಾತಾಡ.
ಅಭಿಮಾನಿಗಳೇ, ಇವತ್ತು ನಾವು ನಿಮ್ಮ ಮುಂದ್ಗಡೆ ನಾನು, ನನ್ನ ಧರ್ಮಪತ್ನಿ ಸಂಗೀತಮ್ಮ ಇಬ್ರು ಕೂಡಿ ಒಂದು ಸಣ್ಣ ಕಿರುಚಿತ್ರ ತಗೊಂಡ್ಬರ್ತಾ ಇದೀವಿ. ಆ ಚಿತ್ರದಲ್ಲಿ ನಮ್ಮ ಕೈತೋಟದ ಮಾವಿನ ಗಿಡದಿಂದ ಮಾವಿನ ಹಣ್ಣು ಇಳಿಸಿ ಮಾವಿನ ಹಣ್ಣು ಹಣ್ಣು ಹಾಕ್ತೀವಿ. ಹಣ್ಣು ಹಾಕಿ ಅದು ಯಾವ ರೀತಿ ನಾವು ಇಳಿಸ್ತೀವಿ, ಅದನ್ನ ಯಾವ ಪದ್ಧತಿ ಒಳಗೆ ಹಣ್ಣು ಹಾಕ್ತೀವಿ, ಅದು ಹೆಂಗ್ ಹಣ್ಣು ಹಾಕ್ತಾವ, ಅದೆಲ್ಲ ನಿಮ್ಗೆ ತೋರಿಸ್ತೀವಿ. ನಡ್ರಿ ಹೋಗೋಣ.
ಕಾಮಿಡಿ ಮಾಡ್ಕೊಂತಾನ ನಾವು ಈ ಕಿರುಚಿತ್ರ ಮಾಡ್ತಾ ಇದೀವಿ. ನಮಗೆ ಎಷ್ಟ್ ಆಗ್ತದ ಅಷ್ಟ್ ಪ್ರಯತ್ನ ನಿಮಗ್ ನಗಿಸ್ಲಿಕ್ಕೆ ನಾವು ಮಾಡ್ತಾ ಇದೀವಿ. ಮತ್ತೆ ನೀವು ನಮ್ ಜೊತೆ ನೋಡಕ್ ಬರ್ರಿ.
ನಡ್ರಿ, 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 ನಡಿ. ಏ ಹುಡುಗಿ, ಎಲ್ಲಿದಲ್ಲ ಅವಾಗಿಂದ ತಯಾರಾಗಿದ್ದಿಲ್ಲ ಇನ್ನೂ? ಪಟ್ಟ ಬುತ್ತಿ ಕಟ್ಕೋಲ, ಆಮೇಲೆ ತಣ್ಣೀರ್ ತಗೋ, ಮತ್ ಪಟ್ಟ ನಡಿ. ಒಂದ್ ಎಲೆ ಅಡಿಕೆ ಅದ ಇದ್ರಾಗ ಇಟ್ಕೋ ಅದ್ರಾಗನ. ಅಲ್ಲಿ ಹೋಗಿ ಎಲ್ಲ ಪಟ ಪಟ ಮುಗಿಸೋಣ ಕೆಲಸ. ಬಿಸಿಲು ಆಗೋಕ್ಕಿಂತ ಮುಂಚೆ ಬಂದ್ ಬಾ. ಎಲ್ಲಿದೆ? ಎಲ್ಲಿ ಓದ್ತಿದ? ಏನ ಕೇಳಿದಾನೆ ಹುಡುಗಿ?
ಬುತ್ತಿ ಕಟ್ಕೊ ಅಂತ ಹೇಳತಾನ. ಮತ್ ನನಗೆ ಈಗ ಹೇಳಿದ ಹೊಲಕ್ ಹೋಗೋದೈತಿ ಅಂತ. ಮತ್ತೆ ರೊಟ್ಟಿ, ಬೆಂಡೆಕಾಯಿ ಪಲ್ಯ ಮಾಡೇನಿ. ಮತ್ತೆ ಇದ್ ತಗೊಂಡೇನಿ. ಮಾವಗ ಅಲ್ಲಿ ಮಾವಿನ ಗಿಡ ಹೇಳನಲ್ಲ, ಮಾವಿನ ಗಿಡ ಅಂತ ಹೇಳಲ್ಲ, ಮಾವಗ ಬಾಯಿ ಅದ್ ನಾಲಿಗೆ ರುಚಿ ಆಗುವಂಗ ಎಲ್ಲ ಇಲ್ಲಿ ತಗೊಂಡೇನಿ. ಉಪ್ಪು, ಖಾರ, ಬೆಳ್ಳುಳ್ಳಿ, ಎಣ್ಣೆ ಎಲ್ಲ ಮತ್ತ ತಗೊಂಡೇನಿ. ಇಲ್ಲೆಲ್ಲ ಬುತ್ತಿ ಕಟ್ಕೊಂಡೇನಿ ನೋಡ್ರಿ ಇಲ್ಲಿ. ಇದ್ರ ಇಟ್ಕೋತೇನಿ. ಇಲ್ಲೆಲ್ಲ ರೊಟ್ಟಿ ಅದಾವ, ಮತ್ತ ಬೆಳ್ಳುಳ್ಳಿ ಐತಿ. ಇದು ಬೆಳ್ಳುಳ್ಳಿ ಅನ್ನತೇನಿ, ಉಳ್ಳಾಗಡ್ಡಿ. ಈ ಮಾವನ ಗಡಿಬಿಡಿ ಒಳಗ ನಂದ ಗಡಿಬಿಡಿ ಆಗ್ತೈತಿ. ಅಯ್ಯೋ ಮಾವ, ಮಾವ.
ಮಾವ, ನೀರಿನ ಕೊಡ ತಗೊಂಡಿ?
ತಗೊಂಡ್ ಬರ್ರಿ.
ಹಾ.
ತಗೊಂಡ್ ಬಾ.
ಈ ಮಾವ, ಆಗೇತಿ ಇಲ್ಲಿ ಇನ್ನು ನಿಂದ ಬುತ್ತಿ ಕಟ್ಕೊಂಡ ರೆಡಿ ಆಕುತ್ತೇನ, ನಡಿಲ್ಲ.
ನಿಂದ ಹಾದಿನ ಕೂತ್ ಕೂತು ಒಂದ್ ತಾಸಾತು. ನಿನಗೆ ಬೆಳಿಗ್ಗೆ ಅಂತ ಹೇಳ್ತಾ ಇದ್ದೀನಿ, ಬೇಗ ಬೇಗ ರೊಟ್ಟಿ ಮಾಡ್ಕೋ, ಅಡಿಗೆ ಮಾಡ್ಕೋ, ಕಾಯಿಪಲ್ಯ ಮಾಡ್ಕೋ ಅಂತಂದ್ರೆ.
ನಡಿ. ಒಮ್ಮೆ ಅಚಾನಕ್ ಹೇಳ್ತಿ ಎಲ್ಲ.
ಬಿಡವ, ನೀ ಬರೀ ಹೆಂಗ ಮಾಡ್ತೀವಿ ಯಾವಾಗಲೂ.
ಯಾಕೆ ಇಷ್ಟು ಕುರ್ಪಿ ಅದು ತಗೊಂಡಿ?
ಹೊಲ್ದಾಗ ಮತ್ತೆ ಹಂಗ ಅಲ್ಲಿ ಮಜಾ ಮಾಡ್ಕೊಂಡಿ ನೀ. ಕಳೆ ತೆಗಿ, ಸ್ವಲ್ಪ ಕಸ ತೆಗಿ ಅನ್ಕೊಂಬಿಟ್ಟ ನಾ ಮಾವಿನಕಾಯಿ ಇಳಿಸ್ತಾನು.
ನಡಿ ನಡಿ.
ಆಮೇಲೆ ಬಿಸಿಲಾಗ ಕೂತ್ ಸ್ವಲ್ಪ ಗಡಿ ಬಡ್ಡಿಯಾಗ ಸ್ವಲ್ಪ ಕೂತ್ ಆರಾಮ್ ಮಾಡೋನು, ಸ್ವಲ್ಪ ಊಟ ಮಾಡೋನು.
ಏ ಮಾವ, ನೀರ ತಗೊಂಡಿಲ್ಲ ನೀನು, ಕೊಡ ಎಲ್ಲೈತೆ?
ಕೊಡ ಐತೆ, ತಗೊಂಬಂದ ತಾಯಿ, ನೀ ತಗೊಂಡು ನೀ ಬುತ್ತಿ ಎಬ್ಸ್ಕೊಂಬ.
ಓ, ಅಲ್ಲೇನ್ ಕೊಡ, ಅಲ್ಲೇನ್ ಇಟ್ಟಿದಿ ಅದೆಲ್ಲ?
ಎಬ್ಸ್ಕೊಂಬ, ಪಟ್ನ ತಗೊಂಬ.
ಅಯ್ಯ ಮಾವ, ಇದೇನ್ ಅಯ್ಯ, ಇದೇನ್ ತಗೊಂಡವ? ಇದ್ಯಾಕೆ ಎಳ್ನೀರ್ ತಗೊಂಡಿ?
ಮತ್ತೆ ಅಲ್ಲಿ ಎಲ್ಲಿ ನೀರ್ ಸಿಗ್ತಾವ? ನೀರ್ ಮುಗಿದ್ ಕೂಡ್ಲೆ.
ಅಯ್ಯ ಮಾವನ್.
ಎಳ್ನೀರ್ ಮುಖ ಈ ಕಡೆ ಮಾಡು.
ಅವ್ವ, ನನಗೇನ್ ಎಬ್ಸಾಕ್ ಬರ್ತೈತೆ ಅವ್ವ ಇದ?
ಬನ್ನಿ ತಡಿ.
ಅಯ್ಯ ಮಾವ, ಇದೇನೇ ತಗೊಂಡಿ ಮಾವನಿ?
ಸರಿ, ಬನ್ನಿ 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 ಬನ್ನಿ.
ನೀನು ತಗೋಪ, ಇದು ವಜನ್ ಬಹಳ ಐತಿ.
ಸರಿ ಅಪ್ಪ, ಕಾಗಿಗಳು ಒಂದ್ ಬರ್ತಾವ, ಈ ತರ ಅದು ನೋಡ್ಕೊಂಡ್ಬೇಕಾ. ಮತ್ತೆ ಬಿಸಿ ಬಿಸಿ ರೊಟ್ಟಿ ಅದು ಮಾಡ್ಕೊಂಡ್ ಬಂದಿದ್ವಿ. ಮ್ಯಾಗ ಹೋಗಿ ಸ್ವಲ್ಪ ಅಲ್ಲಿ ಸ್ವಲ್ಪ ತಗೋ.
ಏನ್ ತೋರ್ಸತ್ತೇನಿ ಅಭಿಮಾನಿಗಳಿಗೆ? ಬಿಸಿಲಾತ್ ನಡಿಲ್ಲ ಏನ್ ನಿಂದ? ಬೇಗ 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 ನನಗಂತಿ ಗಡ್ಬಡಿ ಗಡ್ಬಡಿ ಮಾಡಂತ, ಮತ್ ನಿಂದ ಎಷ್ಟ್ ನಿಧಾನ ನಡ್ದೈತಿ.
ನೀ ಬರೇ ಮಾತ್ ಮನಾರ ಜಗ ಸೋನಾರ ಸುಮಾರು ಮಾಡ್ಕೋತ ನನಗ ದಬಾಸ್ಕೋತಿರ್ತಿ. ಮೊದಲನೇ ಲೇಟ್ ಮಾಡ್ತೀವಿ ಮತ್ತ್ ನನಗ.
ಮಾವ, ಇದು ದಬಾಯ್ಸು ದಬಾಯ್ಸು ಅದು ಬೇಡಂಗ, ಅದು ಪ್ರೀತಿ ಇರ್ತೈತಿ, ನಿನ್ಗೇನ್ ಗೊತ್ತಾ?
ನನ್ನ ಅಭಿಮಾನ್ ಕೇಳಿದ್ರೆ ಏನಂತಾರೆ?
ಅದ ಮಂದಿ ಅಂತಾರ ಇದಂತಾರ, ಅದೆಲ್ಲ ಬಿಡದ. ಮಂದಿದ್ ಮಾತ್ ಕೇಳೋದು ಅದ್ ಮಂದಿ ಸಲುವಾಗಿ ಅಲ್ಲ ನಮ್ದ.
ನಡಿ ನಡಿ.
ನಡಿ.
ಇದೇ ಮಧ್ಯಾಹ್ನ ಮಾಡಿದ್ವಿ.
ಅವ್ವ, ಬಿಸಿಲ ಆತ್ಲಕೋ ಮಾವ. ಅಯ್ಯಯ್ಯೋ.
ನಮ್ಮ ಇವ್ರು ಬಂದಾನಿಲ್ಲ ಹುಡುಗ ಮನೆಗೆ ಇಳಿಸವ.
ಹಾ, ಬರ್ರಿ ಸಾಪಾರ್ ಸಾಪಾರ್ತಿ ಬರ್ರಿ, ಈಗ ಬಂದ್ರಿ ಹೊಲ್ಕ.
ಏನು ಮಾರ್ರೆ, ಬೆಳಗ್ಗೆ
ಇಲ್ಲೇ ಐತೇವ ನಮ್ಮ ಹುಡ್ಗ.
ನಡಿವ ಸಾವಕಾಶ ನಡಿ, ಇಳಿಸ್ಕೋದ ನಡಿ ಇಲ್ಲಿ.
ಅವ್ವ,
ಇದು ಒಬ್ಬ ಹೋದ ಐತೆ ನಮ್ಮ ಮನೆಯವ್ರಿಗೆ.
ಎಲ್ಲ ಹೊಲ ಎಷ್ಟ್ ಚಂದ ಇಟ್ಟಾನವ.
ಹಾ, ಮತ್ತೆ ಬಾಬು ಅಂತಂದ್ರೆ ಏನು ಸೋತ್ರ ಮನೆ ನರೋಡಿ ಬಾಬು ಕಡೋಲಿ ಫೇಮಸ್ ಅವ ಯಾವತ್ತು.
ರೊಟ್ಟಿ
ಅವ್ನ್ ಬರೀ ಪಟ್ಕ ನೋಡಿ ಎಲ್ಲ.
ಬಾಳ ಬಿಸಿಲ ಆತ. ಬರೋಣ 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 ಅಂದ್ರ ಮಾವ ಬರಾಕ ತಯಾರಿಲ್ಲ.
ಕಡೋಲಿ ಹುಡುಗಿಯರೆಲ್ಲ ಇವಂಗೆ ಬರ ಅಂತಾರೆ ಪಟ್ಕ ನೋಡಿ.
ಇದು ಕೊಡ.
ನೀ ಬರೇ ಸಾವುಕಾರ ಜಾಸ್ತಿ ಇಸ್ಕೋದೆ, ನಮ್ದು ಇಸ್ಕೋರು ಇಲ್ಲಿ.
ಎಲ್ಲ ತಯಾರಿ ಮಾಡಿದಲ್ಲ?
ಹಾ, ತಯಾರಾಗಿ.
ಮಾವ, ಏನ್ ನೀವು ಮಾವಿನ ಹಣ್ಣ್ ಭಾಳ ಆಗ್ಯಾವಲ್ಲ ಗಿಡದಾಗ.
ಈಗ ಮೊದಲ
ಹುಡುಗ ಚಲೋ ಕವಲಕಾದೈತ್ ನೋಡ.
ಪಟ ಪಟ ಇಳಿಸೋನು, ಆಮೇಲೆ ನೆರೆ ಆಮೇಲೆ ಮಾಡೋನು.
ಏ ಮಾವ, ಬಿಸಿಲಾಗೈತಿ, ಒಂದ್ ಎರಡು ನೀ ಒಂದ್ ರೊಟ್ಟಿ, ಆ ಹುಡುಗ ಅವಂಗೂ ಒಂದ್ ರೊಟ್ಟಿ ಕೊಡ್ತೇನೆ ಮತ್ತೆ.
ಏ, ತಿನ್ಸೋದು ಉಣ್ಸೋದು ಮಾಡ್ಕೋದಿದ್ರ.
ಒಂದ್ ರೊಟ್ಟಿ ತಿನ್ನು ಮಾವ, ಟೈಮ್ ಆಗೋದ.
ಪಟ್ನ ಕೊಡು ಕೊಡು ತಮ್ಮ.
ಹಾ.
ಕೊಂಡು ಪಟ್ನ ಕೊಂಡು.
ಹಾ? ಕೈ ತಕೋ, ಊಟಕ್ಕೆ ಕೂಡ್ ನಡಿ ಮಾವ.
ಬರ್ಬೇಕು. ಎಷ್ಟು ತಂಪದವ ನೀರು.
ಮಾವ, ಕೈ ತೊಳ್ಕೊ, ಊಟಕ್ಕೆ ಕೂಡೋಣ. ಆ ಹುಡುಗ ಕೈ ತೊಳ್ಕೊಳಕ್ ಕೈ.
ನೀ ಸ್ವಲ್ಪ ತಿಳ್ಕೊ. ಅವ್ನ್ ಬೇರೆ ಹೋದ್ ನೋಡು ಬಾಬು. ಪಟ್ನ ತಿಂದು ಕೆಲಸ ಮಾಡ್ಬೇಕಂದ್ರೆ ನಾವು ಬರೀ ಆ ಕಡೆ ಬರೀ ರೋಡ್ ಮ್ಯಾಗ ನಿಂತು ಹುಡುಗಿ ನೋಡ್ಕೊಂಡಿರ್ತಾನ.
ಮಾವ, ನಾನು ನಮ್ಮ ಹುಡುಗಾಗ ಹಂಗ ಅನ್ಬೇಡ, ನಮ್ಮ ಹುಡುಗ ಅಂತಾವಲ್ಲ. ಸುಳ್ಳ ಏನಾದ್ರು ಒಂದ್ ನಿಂದ ಬರೀ ಚೇಷ್ಟಾನ ಆತ.
ನೀ ಬರೀ ಮಾತಿನಾಗ ಬೆಳಗ್ಗೆ ಮಾಡಕ್ ಹೋಗ್ಬೇಡಪ್ಪ ನಮಗೆ.
ಅಲ್ಲ, ಸುಮ್ ಸುಮ್ನೆ ಏನಾದ್ರು ಏನಾದ್ರು ಅಂತಿ.
ನೀರು ಬಿಟ್ಟು ಬಂದ್ರೆ ಹೊಲದಾಗ.
ಏನ್ ನೀರ್ ಬಿಟ್ಟು ಬರ್ತಿ? ಆ ಹುಡುಗ ಏನಾದ್ರು ಏನಾದ್ರು ಹೆಸರು ಇಡ್ಬೇಡ ನೀ.
ಕಬ್ಬಿನ ಪಡದಾಗ ನೀರು. ಬಾಯ್.
ಸುಳ್ಳ ಕಡೆ ಒಂದ್ ಹಿಂಗ್ ಮಾಡಿದ ಮುಖ ಹಿಂಗ್ ಮಾಡಿದ ಮುಖ ಮ್ಯಾಲ ಮಾಡೋ ಹುಡುಗ ಅಲ್ಲ ಅದ.
ನೀ ಹೆಂಗ್ ಮಾಡಿ ಹೆಂಗ್ ಮಾಡಿಟ್ಟಿದ್ದೆ ಒಟ್ಟು ನೆಂಟ ಕೆಲಸ ಮಾಡೋದಲ್ಲ ಬಿಡುವಲ್ಲ. ಸರಿ, ಏ ಬರೋ ದಮ್ಯ, ಕೈ ತಗೋ ಬಾ. ನೀ ನಮ್ಮ ಏನ್ ಕೆಲಸ ಹೀರೋ ಆಗಿ ಬರ್ತಿ, ತಿರ್ಗಾಡ್ಕೋತ ಮಜಾ ಮಾಡ್ಕೋತ. ಮತ್ತೆ ನೀ ಕೆಲಸ ಮಾಡೋದಕ್ಕೆ ಅನ್ಸೋದೇ ಇಲ್ಲ ನೀ ಒಟ್ಟು. ಹಾ, ತವಿಲ ಕೈ ಒರ್ಸ್ಕೊ. ಉಪ್ಪಿನಕಾಯಿ ಹಾಕಿ ಊಟ ಮಾಡೋದು ಬಂತು.
ಮಾವಿನಕಾಯಿ.
ಏ ಕೊಂಡು ಬಾ ಇಲ್ಲೇ.
ತೆಗಿತು.
ಅಯ್ಯೋ, ಏನ್ ಭಾರಿ ಮಾವಿನಕಾಯಿ ಇರ್ತಾನ ಹುಡುಗ. ಒಂದ ಗಜಿನಾಗ ಒಂದ್ ನಾಲ್ಕು ನಾಲ್ಕು ಮಾವಿನಕಾಯಿ ಇರ್ತಾನ. ಏ ಪಟ ಪಟ ಊಟಕ್ಕೆ ಹಚ್ಚಲ್ಲ. ನೀ 4 ತಾಸು ಮಾಡ್ಕೊ ಕುಂತಿದ್ದೆ. ನಾ ಎದ್ದು ಹೋಗೋಣ. ನಾನು ಬ್ಯಾರೆ ನೀರು ಬಿಟ್ಟು ಬಂದು ಹೇಳ್ತಾನೆ ಅವಾಗಿಂದ ಮೋಟ್ರ್ ಸುಡ್ತದಲ್ಲಿ.
ಮಾವ, ಗಪ್ಲ ಸ್ವಲ್ಪ.
ಪಟ್ ಒಂದು ಬಿಟ್ಟು ಬುತ್ತಿ ಹುಚ್ಚ. 4 ತಾಸು ಮಾಡ್ತೀವ ನೀ ಬರೀ ಯಾವ್ದೋ ಒಂದು ಪಟ ಪಟ ಮಾಡೋ ಕೆಲಸ ಮುಗಿಸ್ಕೊಂಡು ಹೋಗ್ಬೇಕಂತಂದ್ರೆ.
ಅಯ್ಯ ಮಾವ, ಚಮಚಾನ ತಗೊಂಬಂದಿಲ್ಲ.
ಮ್ಯಾಗಿನ ಪಟ್ಟಿಗೆ ನೀರು ಬಿಟ್ಟೇನವ, ನೀ ಬರೀ ಮಾತಾಡ್ಸಕ್ ಹೋಗ್ಬೇಡ. ನೀರ್ ಹರಿದು ಹೋಲ್ಲ ಹೋಗಿ ಮತ್ತೆ ಹೊರಗೆ ಬರೀ.
ನಿಂದ ಗಡ್ಬಡಿ ಒಳಗ ಊಟಕ್ ಚಮಚಾಗಳು ಇತ್ತು ಏನ್ ಅಯ್ಯ, ಮೊಸರು ಬಿಟ್ಟು ಬಂದೆನ್ನ.
ಮೊಸರು ತಗೊಂಬಂದಿಲ್ವ? ಆತು, ನೀ ಸುದ್ದು ಮಾಡಿದ್ದಿ. ಬೆಂಡೆಕಾಯಿ ಪಲ್ಯ ತೊಗೊಂಬಂದಿರೋ, ಚಟ್ನಿ.
ಬೆಂಡಿಕಾಯಿ ಪಲ್ಯ ತಗೊಂಬನ್ನಿ. ಬೆಂಡಿಕಾಯಿ ಬೆಳಿಗ್ಗೆ ಮಾಡಿದ್ನೆಲ್ಲ ಪಟ್ ಪಟ್.
ತಕೊಂಡ್ರು.
ಜೋಳದ ರೊಟ್ಟಿ.
ತಗೋರಿ ಸಾವ್ಕಾರ.
ಜೋಳದ ರೊಟ್ಟಿ ಮಾವ, ಉಳ್ಳಾಗಡ್ಡಿ.
ಕೊಂಡು ಅಷ್ಟೇ ದೂರ ಹೊಂಟಿದ್ದೆ ನನ್ನ ಕಡೆನೂ ಕೊಂಡು ಹತ್ರ ನನ್ನ ನಾಚ್ಕೋದಿ ಯಾಕ?
ಮಾವ.
ಕೆಲಸ ಮಾಡು, ನೀ ಕೆಲಸ ಮಾಡ್ತಿ ಅಂತ ಊಟ ಮಾಡ್ತೀವಪ್ಪ.
ಮಾವ, ತಗೋ ಇದು. ಆ ಹುಡುಗ ಅಷ್ಟೇ ಅವಂಗ ದಬಾಯ್ಸತಿ ಹುಡುಗಗ, ಹಂಗ್ಯಾಕದು ಜೋರ?
ಸಿಪ್ಪೆ ತೆಗಿ.
ಸಾವಕಾಶ ಮಾತಾಡ್ಲ, ಹೆದ್ರು ಪಾಪದ ಊಟ ಮಾಡ್ಲೇನ್ ಬೇಡ.
ಹಾ, ಹೆದರ್ತಾನ. ಕಡೂರಿ ಜನ ಎಲ್ಲ ಹೇಳ್ತಾರ ಅವಂಗ. ಸಿಪ್ಪೆ ತೆಗಿ. ಉಪ್ಪು ತಂದಿ?
ಈಗ
ಒಂದ್ ಪ್ಲೇಟ್ ಕೊಡ್ಲು, ಅವ್ನು ರೊಟ್ಟಿ ಮ್ಯಾಗ ಹಚ್ಚಿ ಕಾಯಿಪಲ್ಲೆ ಕೊಡು.
ಇದ್ರಾಗೂ ಕಟ್ ಮಾಡಿ ಕೊಡಿ, ಕಟ್ ಹೋಳು ಹೋಳು ಮಾಡ್ಕೊಡು ಪಟ್ ಪಟ್. ಟೈಮ್ ಆಗೈತಿ, ಬಿಸ್ಲಾಗ ಆತ್ ನೋಡಿ.
ಹಣ್ಣಾಗ ಬಂದವಲ್ವೇ ಎಲ್ಲ?
ಅಯ್ಯೋ ಹೌದ್ಲಾ, ಹಣ್ಣಾಗ ಬಂದುಲ. ನಾನು ನಿಂಗೆ ಎಷ್ಟು ಹೇಳಿದ್ನಿ, ಬೇಗ ಹೋಗೋಣ ನಡಿ, ಬೇಗ ಹೋಗೋಣ ನಡಿ ಅಂತ ಹೊಲಕ್ಕ. ನೀ ಕೇಳೋದನ್ನ ಇಲ್ಲ, ಕೆಲಸ ಕೆಲಸ ಅಂತ ಹಿಂಗೆ ಮಾಡ್ತಿ.
ಆಯ್ತು ಆಯ್ತು, ನಿಂದು ನೀನು ಹಂಗೆ ಮಾಡ್ತೀನಿ, ನಂದು ಹಂಗೆ ಇರ್ತದ, ಮಾಡ್ತೀವಿ ಅಂತ ಆಗುದನ, ಏನು ಮಾಡೋಕ್ಕಾಗಲ್ಲ.
ಒಂದ್ ಸ್ವಲ್ಪ ಹೇಳಿದ್ ಕೇಳ್ಬೇಕು, ಹಿಂಗ ಆಗ್ತೈತಿ ನೋಡ್ ನೋಡವು.
ಪಟ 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 ಕೆಲಸ ಮುಗಿಸಿ ಮತ್ತೆ ನಡಿ, ಮತ್ತೆ ಹುಡುಗರು ದಾರಿ ಕಾಯ್ತವ ಮನ್ಯಾಗ.
ಬೇಗ ಮತ್ತ ಹೊತ್ತ ಹೋಗಿದ್ದ ಮೊದ್ಲು ಹೋಗೋನು. ಕೊಡಿ ಸಾಕು ಕೊಡು.
ಕೊಡೋತಮೆ ನೋಡಿ ಹೆಂಗ ಟೇಸ್ಟ್.
ಏ ಮಾಮ, ಉಪ್ಪ ಮತ್ತು ಖಾರ ಹಾಸ್ಕೊಂಡು ಕೊಡ್ಲಾ ಇಲ್ಲಿ.
ಅದು ಐತಿ.
ಸ್ವಲ್ಪ ಉಳ್ಳಾಗಡ್ಡಿ ಸ್ವಲ್ಪ ಕಟ್ ಮಾಡು. ಉಳ್ಳಾಗಡ್ಡಿ ಜಜ್ಜಿ ಬೇಕಿನ್ನಿಲ್ಲ ಹಿಂಗೆ ಇದ್ಯಾಕೆ ಕಟ್ ಮಾಡಿದಿ ಹಿಂಗೆ?
ನೋಡುವ, ಜಜ್ಜುದು, ಕುಟ್ಟುದು, ಕೂಡ್ಸುದು, ತೊಳೆಯೋದು, ಬಳಿಯೋದು ಏನಿದ್ರು ನಿಂದ ಅದು. ನಂದೇನಿದ್ರು ಹೊಲ್ದಂಗೆ ಕೆಲಸ ಇಲ್ಲ ನನಗೆ.
ಹ್ಮ್.
ಯಾಕಪ್ಪ ತಮ್ಮೆ?
ಹೌದ್ರಲ್ಲ ಸ್ವಲ್ಪ.
ಹಾಂ.
ಆ ಹುಡುಗಗೆ ಬಿಡಾಕ್ ಹೋಗ್ಬೇಡ್ರಿ ನೀವು. ಯಾಕಪ್ಪ ತಮ್ಯ ಯಾಕಪ್ಪ ತಮ್ಯ ಮಾಡಿ ಅವಂಗ.
ಮೊದಲು ಹಂಗೆ ಶಾಂಪಲ್ ಕೊಡು ನೋಡೋಣ, ಹೆಂಗೆ ನೋಡ್ತೀವಿ.
ಅಯ್ಯ ಮಾವ, ನಾಲಿಗೆ ಹೆಂಗ್ ರುಚಿ ಆಗ್ತೈತಿ ನೋಡಿ ಈಗ ನಿಂದ. ನಮ್ ಗಿಡದ ಮಾವಿನಕಾಯಿ ಅಂದ್ರೆ ಏನ್ ತಿಳ್ಕೊಂಡಿನಿ? ಹಾ, ಹುಡುಗ ವರ್ಷಾನ್ಗಂಟ್ಲೆ ನೀರ್ ಹಾಕಿ ಬೆಳ್ಸಿದ ಗಿಡ ಐತಿ ಅದ.
ಒಂದ್ ವರ್ಷ ಆಗಿಲ್ಲ ಮಾಡ.
ನೋಡಿ, ಟೇಸ್ಟ್ ಮಾಡಿ ಹೇಳ ನನಗೆ ಹೆಂಗೈತೆ ಅಂತೇಳಿ. ದೊಡ್ಡ ಹೊಲ ಏನೋ ತಗೋ. ನೀ ಶಾಂತ ಸಮಾಧಾನ ಆಗು, ಆಮೇಲೆ ನಮ್ಮ ಸಮಾಧಾನ ಮಾಡು.
ಹಾಂ.
ವಾವ್.
ಚಲೋ ಐತ್ ಮಾವ.
ಸೂಪರ್ ಬೇ.
ನೋಡುನು. ಅವ್ವ ಹೌದ್ಲ ಮಾವ, ಭಾಳ ರುಚಿ ಐತಿ. ಮಸ್ತ್ ಐತ್ಲಾ.
ಏನೋ ಸ್ವಲ್ಪ ತಿನ್ಬೇಕು.
ಸಾಕು ತಗೋ.
ಅರ್ಧ ಕೊಡ್ರಿ ಅದು.
ಏ ತಗೋರಪ್ಪ, ತಿನ್ಬೇಕು, ಕೆಲಸ ಮಾಡ್ತಿ ಎಷ್ಟ ಏನ್ ತಿನ್ನತಿ ಮಾವ? ತಗೋ.
ನೀ ಇದೆಲ್ಲ ತಯಾರು ಮಾಡ್ಕೊಂಡ್ ಬರ್ಬೇಕು ಬರುವಾಗ.
ಮಾವ ಎಷ್ಟು ತಂಪ, ಎಷ್ಟು ಇದನ್ನ ಆಗತ್ತೈತಿ ಇಲ್ಲಿ.
ನೀರು ಹಚ್ಚಂಡ ಹುಡುಗ ಬೆಳಗ್ಗೆಯಿಂದ.
ತಗೋ ಉಳ್ಳಾಗಡ್ಡಿ ಮತ್ತು ಖಾರ.
ಬೆಳಿಗ್ಗೆ ಬಂದು ನೀರು ಹಾಕಿದೇನ್ರಿ.
ಹ್ಮ್ ಹ್ಮ್
ಅರ್ಧ
ಎಷ್ಟು ಗಂಟೆಗೆ ಚಾಲೂ ಮಾಡಿದ್ ಮೋಟ್ರ್?
ಮೋಟ್ರ ಬೆಳಿಗ್ಗೆ 5 ಗಂಟೆಗೆ ಮಾಡೀನಿ ರೀ.
ಹಾಂ, ಅದಕ್ಕೆ ಎಲ್ಲ ತಂಪಾಗೈತಿ.
ಆಮೇಲೆ ಲೈಟ್ ಹೋದ್ರಿ.
ಅದ ಅದ.
ಕರೆಂಟ್ ಹೋಗ್ಯಾವ ಈಗ.
ಲೈಟ್ ಹೋದ್ರಲ್ಲ ನೀರು ಹತ್ತಿದ್ರಿ.
ಅವ್ವ ಹಂಗ ಆಗ್ತಾವ ಅವ್ವ.
ಒಟ್ಟ ಕುಡ್ಯಾಕ ನೀರೇ ಇಲ್ರಿ.
ಬಿಟ್ಟು.
ನನಗೂ ಕೊಡ್ತೇನೆ ಬೇ, ನೀನು ತಗೋ.
ಏ ಮಾವ, ಊಟ ಮಾಡಿ ಬಿಡಿ, ಇದೆಲ್ಲ ನಾ ಮಾಡ್ತೇನೆ ತಗೋ. ನೀ ಟೈಮ್ ಆಗೈತಿ, ಮತ್ತೆ ಅದು ಮಾವಿನಕಾಯಿ ಇಳ್ಸೋದನಾತಿ.
ತಗೋ, ನೀನು ತಗೋ.
ನಾನು ತಗೋತೀನಿ, ನೀ ಚಾಲು ಮಾಡಿ. ಮತ್ತೆ ರೊಟ್ಟಿ ತಗೋರಿ.
ಹ್ಞೂ.
ತಗೋ ತಗೋ.
ಹ್ಞೂ, ಮಸ್ತಾಗಿತ್ತು ಪಲ್ಯ.
ಚಲೋ ಐತಿ ರೊಟ್ಟಿ.
ಹ್ಞೂ.
ಇನ್ನೊಂದು ರೊಟ್ಟಿ ತಗೋ. ಮತ್ತೆ ಕೆಲಸ ಮತ್ತೆ ಇನ್ನೂ ಭಾಳ ಅದಾವ ಮಾಡವ. ಮತ್ತು ಮನ್ಯಾಗ ಅವು ಅಪ್ಪ ಆರಾಮದಾರ ಎಲ್ಲಾರು?
ಹ್ಞೂ, ಆರಾಮದಾರ.
ಎಲ್ಲಾರು ಕೇಳಿದೆ ಅಂತ ಹೇಳ.
ಎರಡು ಡಜನ್ ಕಳ್ಸಿಕೊಡ್ಲ ಓ.
ಅದೇ ಕಳ್ಸಲ್ಲ ಆಮೇಲೆ.
ಮತ್ತು ಮಾವಿನಕಾಯಿ ಬೆಳ್ಸಾನೆ ಅವನ, ನೀರು ಹಾಕ್ಯಾನ ಅವನ.
ಹೋಗು. ಹ್ಞೂ, ಹೌದು.
ಮತ್ತು ಇಳ್ಸಾವ ಅವನ.
ಅದೇ ಹುಡುಗ ಕಳ್ಸಾಗುದ ಇಲ್ಲ.
ನಾವೇನು ಬರೀ ಮುರ್ದ ಮಾಡೋದ.
ಹ್ಞೂ, ಪಾಪ ಶಾನೆ ಭಾಳ ಐತಿ.
ತಗೋ, ನೀನು ತಿನ್ನು.
ನಂಗೆ ಬ್ಯಾಡ ಮಾವ.
ನೀನು ತಿನ್ನಬೇ.
ಅಯ್ಯ, ನೀ ತಿನ್ನ ಮಾವ, ನಂಗೆ ಬ್ಯಾಡ.
ತಗೋರ ನೀನು ಮಳನೇ ನಾ ಸೂದಿ ಯಾಕಷ್ಟೇ.
ಒಬ್ಬ ಚಲೋ ಆಗಿರ್ಲ ಮಾವ ಬೆಂಡೆಕಾಯಿ ಪಲ್ಯ.
ಹಂಗೆ ನೋಡ್ತಾವ.
ಮಾವ, ಪಲ್ಯ ತಗೋರಿಬ್ರು.
ಹ್ಞೂ. ಹ್ಞೂ.
ಮಾವ, ಟೈಮ್ ಆಗೈತಿ ಹೇಳ, ಈಗ ಆತೇನಿಲ್ಲ ಇನ್ನೂ ನಿಂದ.
ಆತ್ಗಪ್ಪವೇ, ಎಷ್ಟು ರುಚಿ ಮಾಡಿದ್ವಿ ಮಾಡಿದ್ವಿ.
ಹೇಳಿ ಹೇಳಿ, ಟೈಮ್ ಆಗೈತಿ ಹೇಳ. ಮತ್ತೆ ಕೆಲ್ಸ ಅದಾವ ನಾನು. ಒಮ್ಮೆ ಇದು ತೆಗೆದು ನೋಡಿ ಇದು.
ಹ್ಞೂ.
ಅಲ್ಲಿ ನೀರು ಕುಡಿ, ಕೈ ತಗೋ. ನೋಡು, ಹೇಳಂತ ಕೇಳ್ದೇನಿಲ್ಲ. ಒಂದ್ ರೊಟ್ಟಿ ತಿಂದಿ, ಎಷ್ಟು ನನಗೆ ಹೊಟ್ಟಿ ತಣ್ಣಗಾತೇನಿಲ್ಲ ಈಗ ನಿಂದ.
ಇನ್ನೊಂದು ಸಾಕಂತ ಹೇಳಿ.
ಹ್ಞೂ.
ಹಂಗ್ಯಾಕೆ ಮಾಡತ್ತೀರಿ? ನೀರು ಕೊಡ್ತಾರ.
ಹ್ಞೂ, ತೋರೋ, ಕೈ ತಗೋ. ಧನಿಯಾ.
ಬಿಡ್ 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 ಬಿಡ್.
ನೀರು ಕುಡಿ. ಕೊಟ್ರಲ್ಲ ಅಷ್ಟೇ ಕಡಿಮೆ ಮಾಡಿ ಇಡೀ ದಿನಕ್ಕೆ.
ಮಾವ, ಈಗ ಎಲ್ಲಿದು ತಿನ್ಕೊ ಕೂಡ್ಬೇಡಪ್ಪ, ಹೇಳಿ ನೀ ನಡಿ ಕೆಲ್ಸಕ್ಕತ್ ನಡಿ.
ಹಂಗಲ್ವ, ಬಾಯಿ ರವ್ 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 ಮಾಡ್ತದ. ಒಂದ್ ಎಲ್ಲಿದೆ ಅಂತಿಲ್ಲ.
ಆಮೇಲೆ ಎಲೆ ಅಡಿಕೆ ಅದು ಮನಿಗೆ ಹೋದ್ಮೇಲೆ ತಿನ್ನಂತೆ. ಒಂದ್ ಸ್ವಲ್ಪ ಎಲ್ಲ ಮೊದ್ಲ ಹಣ್ಣುಗಳು ಇಳಿಸು. ಟೈಮ್ ಆಗೈತಿ ಮಾವ, ಹಂಗ್ ಮಾಡ್ಕೋತ ಕೂಡ್ಬೇಡ ಹೇಳ.
ಇಲ್ಲ, ನಾ ಏನು ಬೇಕು ಬೇಕು ಅಂತ ಬಿಡ್ತೀನಿ ತಗೋ, ಭಾಳ ಭಾಳ ಲೇಟ್ ಮಾಡಿಲ್ಲ.
ಈ ಮಾವಂದ ಆಟ ಭಾಳವ.
ಏ ತೋರ್ತಮ್ಮೆ, ನೀವೊಂದು ಎಲ್ಲಿದ್ದೀನು ಅಡಿಕೆ ಅಡಿಕೆ ಹೋಳ ಸುಣ್ಣ.
ಅಲ್ಲೇ ಐತ್ ನೋಡು. ಅಯ್ಯ, ಅತ್ತೆವ್ ಚೀಲ ಕೊಟ್ಟಿದ್ದು, ಚೀಲಾನೇ ಬಿಟ್ಟು ಬನ್ನಿ ಅಲ್ಲ ಅಲ್ಲಿ.
ತೋರು.
ಚೀಲ ಐತ್ ನೋಡಲ್ಲಿ, ಎಲಿ ಚೀಲ.
ಇಲ್ಲಿ ಇಡ್ತೀನಿ. ಇದು ಸುಪಾರಿ ಎಷ್ಟು ಸಣ್ಣ ಹೊಡೆದಿಟ್ಟು ಇದ್ರಾಗ ಸುಣ್ಣ ಇಲ್ಲೈತಿ.
ಭಾಳ ವೆರೈಟಿ ಅದಾವ್ರಿ.
ಹಾ.
ವೆರೈಟಿ ಭಾಳ ಅದಾವ್ರಿ.
ಅದೇ ಅದೇ.
ತಿನ್ನೋ ನೀನು.
ಮಸ್ತ್.
ಆಯ್ತಾಯ್ತು. ಆ ಹುಡುಗ ಹೋತ, ಎಲ್ಲಿ ಹೋತ್ ನೋಡ್ರಿ, ಕರೀರಿ ಅದಕ್ಕೆ ಪಟ್ನ ಕೆಲ್ಸಕ್ಕೆ ಹತ್ರಿ ಇವ. ಟೈಮ್ ಆಗೈತಿ ಹೇಳಿ.
ಬುಟ್ಟಿ ಖಾಲಿ ಮಾಡಿ ನಿಮ್ಮ ಮನೆಗೆ ತುಂಬಕ್.
ನಾ ಬುಟ್ಟ್ಯಾಗೆಲ್ಲ ಸಾಮಾನ್ ತುಂಬಿದ್ನಿ, ನನಗೇನು ಗೊತ್ತ ನೀ ಇದ್ರೊಳಗೆ ತೆಗೆದು ಇಡಮದಿ ಮಾವು. ಎದಕ್ಕೆ ತೆಂಗಿನಕಾಯಿ ತಂದಿ?
ರಾತ್ವಾರ ಪಟ್ಟ ಗಿಡ.
ಏ ಮಾವ, ನೀರ್ ಇರ್ಲಿಲ್ಲ, ಅದ್ಯಾಕೆ ಶುರುವಾತಿ?
ದೇವ್ರಿಗೆ ಗಿಡಕ್ಕೆ ನಮಸ್ಕಾರ ಮಾಡು.
ನೀರ್.
ಪ್ರತಿ ವರ್ಷ ನಮಗೆ ಫಲ ಕೊಡ್ತದೆ ಅದು. ನಾವು ನೀರು ಹಾಕ್ತಾನು, ಬೆಳೆಸ್ತಾನು.
ಹಾ.
ಇಬ್ಬರು ಕೂಡ ನಮಸ್ಕಾರ ಮಾಡೋಣ. ಹೆಂಗ ನನ್ನ ಮನೆ ಹಾಕಿ ಫಸ್ಟ್ ಕ್ಲಾಸ್ ಮೃಷ್ಟಾನ್ನ ಭೋಜನ ಮಾಡಿಸಿ ನನಗೂ ಊಟ ಮಾಡಿಸಿಳು, ನಮ್ಮ ಕೆಲಸ ಹುಡುಗಗೂ ಊಟ ಮಾಡಿಸಿಳು. ಅವನು ಖುಷಿಯಾಗ್ಯಾನ, ಎಲ್ಲಿಂದ ತಿಂದಾನ. ಆಮೇಲೆ ಈಗ ಗಿಡ ಹತ್ತೀವಿ. ಗಿಡ ಹತ್ತಿ, ಗಿಡ ಹತ್ತೋಕ್ಕಿಂತ ಮುಂಚೆ ಗಿಡಕ್ಕೆ ನಾವು ವಂದನೆ ಮಾಡ್ತೀವಿ, ನಮಸ್ಕಾರ ಮಾಡ್ತೀವಿ. ಪ್ರತಿ ವರ್ಷ ಇದು ನಮ್ಮ ಒಳ್ಳೆ ಒಳ್ಳೆ ಹಣ್ಣು ಕೊಡ್ತದೆ, ಪ್ರತಿಫಲ ಫಲ ಕೊಡ್ತದೆ. ಮಕ್ಕಳ ಮರಿ ಬಂಧು ಬಳಗ ನಮ್ಮ ಎಲ್ಲ ಅಭಿಮಾನಿಗಳು ಎಲ್ಲರೂ ಕೂಡಿ ಮಾವಿನ ತಿಂತೀವಿ. ಸೊ ನಾವೆಲ್ಲರೂ ಚೆನ್ನಾಗಿ ನಗನಗ್ತಾ ಇದೇ ರೀತಿ ಮುಂದೆ ಸಾಗೋಣ ಲೈಫ್ ಒಳಗೆ. ಮೈನಕ್ಕೆ ಹತ್ತ ಇಳ್ಸಕ್ಕೆ ಸ್ಟಾರ್ಟ್ ಮಾಡೋಣ. ಎಲ್ಲಿಂದ ಹತ್ತಿ?
ಇಲ್ಲಿಂದನ ಹತ್ತಿರ.
ಹ್ಞೂ, ಹತ್ತು.
ನೀವು ಹತ್ತಿರಲ್ಲ.
ಹ್ಞೂ.
ಪಾಪ, ನೀವು ಒಂದ್ಸಲ ಹತ್ತಿರಲ್ಲ.
ಅವ ಏನೋ.
ಏ, ಮೊದಲು ನೀ ನಡಿ, ನೀ ನಡಿ, ಮುಂದೆ ನಡಿ, ನಾ ಆಮೇಲೆ ಬರ್ತೀನಿ.
ಹುಡುಗ ಮಾವ ಮತ್ ಸುಳ್ಳ ನೀ ಏನ್ ಎಲ್ಲ ಬಿಟ್ಟು ಮಾವಗ ಹತ್ತಾನತಿ ಗಿಡದಾಗ.
ಖುಷಿ ಇಲ್ರಿ.
ಈ ಹುಡುಗಂದು ಒಂದು ಎಲ್ಲಿಂದ ಖುಷಿ ತಗೊಂಬರ್ಲಿ ನೋಡ, ಬರೋ ಮಟನ್ ರಗಡ ಆತ್ ನಮಗ. ಮಾವ ಒಮ್ಮೆ ತಗದ ಸುದ್ದಿ, ಗಿಡ ಮಾವಿನಕಾಯಿ ಇಳ್ಸೋದೈತ್ ನಡೀರಿ ಅಂತ ಹೇಳಿ. ನೀ ಹುಷಾರ್ಲಿ ಆತೋಪ.
ಆಯ್ತು, ಮಂಗ್ಯ ಮರಿ ಇದ್ದಂಗ. ಹ್ಞೂ,
ತಂಪತ್ನ್ಯಾಗ ತಂಪತ್ನ್ಯಾಗ ಚಲೋ ಆತ್ ನೋಡಿ.
ನಡಕ್ ನಡಕ್ ಕಟ್ಕೋ. ಹಾಂ, ಕಟ್ಕೋ ನಡಕ್. ಹ್ಞೂ.
ಮಾವ ಏನ್ ಗಮ್ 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 ವಾಸ್ ಬರತಾವು. ಈಗ ಬಾಬು ಹುಡುಗ ತೆಗಿಯತೈತ್ಲ, ಮತ್ ನಿಂದೇನೀಗ? ಅಯ್ಯ ಮಾವ, ಇದು ಕಟ್ಗಿ ಚಲೋ ಇಲ್ಲ ನೋಡೋನು, ಇದೆಂತದ್ ಕಟ್ಗಿ ಮಾಡಿದೆ? ಇದು ಮಾವಿನಕಾಯಿ ತೆಗಿಯೋ ಕಟ್ಗಿನ? ಮಾವ ಸಾವಕಾಶ ತಗೋ ಮಾವ, ಬೀಳ್ತಾವ ಬೀಳ್ತಾವ.
ನಾವು ಖಡಕ್ ರೊಟ್ಟಿ ತಿಂದಾತವ್ರಿ.
ಅಯ್ಯೋ. ಹ್ಮ್.
ಜೋಳದ ರೊಟ್ಟಿ ತಿಂದಾರ ಕಸು ಭಾಳ ಐತ್ರಿ.
ಅಲ್ಲೇ ತೆಗೆದಿಡ ಹಂಗ ಮಠ.
ಮಾವ ಮತ್ತೆ ಇಳಿಸಿ ಪಟ್ನ ಬರು ನಡಿ, ಮತ್ ಟೈಮ್ ಆಗೈತಿ, ಮತ್ ಇನ್ನೂ ಅದಾವ ಭಾಳ ಮಾವಿನ.
ನಡಿ, ಟೈಮ್ ಈ ಸಲ ಚಲೋ ಮಾವಿನ ಹಣ್ಣಾಗ್ಯಾವ ಮಾವ. ಹುಡುಗ ನೀರ್ ಮಾವ ಹೊತ್ತಾಗತೈತಿ, ಆಯ್ತೇನಿಲ್ಲ ನಿಂದ ಇನ್ನೂ?
ನೀ ಸುಮ್ಮನೆ ಒಂದು 5 ನಿಮಿಷ 10 ನಿಮಿಷ ಅಂತಿ.
ಟೈಮ್ ಭಾಳ ಆತ್ ನೋಡ.
ಅದ್ರ
ಹುಡುಗರು ಬರೋದ್ ಮನಿ ಟೈಮ್ ಆಗೈತಿ, ನಡೀಲ.
ಈ ಕಸ ತೆಗೆದ್ಬಿಡು. ಬಾ ಬಾ ಹಂಗಾರೆ ಹೋಗುವ.
ಹುಡುಗ ಕೊಡು ಮಾವಿನ ಹಣ್ಣ್ ತಗೊಂಡ್ ಮನಿಗೆ.
ಹ್ಞೂ.
ಮಾವಿನಕಾಯಿ ಕೊಡು, ಉಪ್ಪಿನಕಾಯಿ ಹಾಕೊಲ್. ಹಾ,
ಮನ್ಯಾಗ ತಿನ್ನಾಕ ಬೇಕಾಗ್ತೈತಿ.
ಆಯ್ತು ತಗೊಂಡ್ ಹೋಗಪ್ಪ. ವರ್ಷ ಗಂಟ್ಲೆ ನೀರ್ ಹಾಕಿ ಬೆಳ್ಸಿದಿ, ಮತ್ ನೀ ತಗೊಂಡ್ ಹೋಗದೆ ಇದ್ರೆ ಹೆಂಗ?
ತಗೋರಿ.
ಸಾವ್ಕಾಶ ಇಳಿ.
ಅದೇ ಗೊತ್ತಾಗ ಬರ್ತೈತಿ, ಯಾಕೆ ಬರೋದಿಲ್ಲ?
ಹಂಗೆಂಗೋಪ ಮಾವ, ಅವಂಗ ಹತ್ತಾಕ ಬರ್ತೈತಿ, ಇಳ್ಯಾಕ ಬರುದಿಲ್ಲ ಅಂತ ಸ್ವಲ್ಪ ಕಲಸ ಅವಂಗ. ಹಿಡಿಯು ನೀನ. ಹಿಡಿದು ಆ ಹುಡುಗ. ಮಾವ, ಆ ಚೀಲ ಹಾಕೊಡಿ. ಇಲ್ಲೊಂದ್ ಐತ್ ನೋಡು, ಹಣ್ಣಾಗೈತ್ ನೋಡಿ ಇದು. ಮಾವ, ಇಲ್ಲೊಂದ್ ಐತ್ ನೋಡು.
ಅದು ಬೇಡ ಬಿಡಿ.
ಆ ಹುಡುಗನ ಪಗಾರ ಕೊಟ್ಟಿಲ್ಲಲ್ಲ ಇನ್ನೂ ನೀ.
ಏನಿಲ್ಲಪ್ಪ, ತಿಂಗಳ್ ಮುಗಿಯಲ್ಲ.
ಏ ಕೊಡ್ಲ ಮಾವ, ಇವತ್ ತಾರೀಕ್ ಎಷ್ಟ್ ನೋಡ್ಲ. ಹಾ.
ತಾರೀಖ 8 ರೀ.
ಇದೊಂದು ತಿಂಗಳು ಮುಗಿಯಲ್ಲ.
ಇನ್ನೂ ಪಗಾರ ಕೊಟ್ಟಿಲ್ಲ.
ಮಾವ, ಹುಡುಗನ ಖರ್ಚಿಗೆ ಬೇಕಾಗ್ತಾವ ಮನ್ಯಾಗ, ಮತ್ತ ಸಂತಿ ಅದು ಬೇಕಂತ ಅನಾತಿದ್ದ ಸಾವ್ಕಾರ್ತಿ. ಸಾವ್ಕಾರ್ಗೆ ಹೇಳಿ ಪಗಾರ ಕೊಡಾಕ್ ಹೇಳ್ರಿ ಅಂದ. ಆಯ್ತು ಕೊಡ್ತಾರ ತಗೋಪ ಸಾವ್ಕಾರ ಅಂತ ಅನ್ನತ್ಲೆ. ಎಷ್ಟು ಹೊತ್ತಾತು ಎಲ್ಲ ತೆಗಿಯೋ ಮಟ ಮಾಡೋ ಮಟ. ಮಾವ ಎಲ್ಲ ನೋಡಿ ಏನೇನು ತಂದಾನ. ಮತ್ತು ಹುಡುಗರಿಗೆ ಅಡ್ಗೆ ಮಾಡಬೇಕು, ಕೆಲಸ ಅದಾವ ನನ್ನ. ನಡಿ ಮಾವ, ಪಟ್ಕೊಂಡು ಮುಗಿಸ್.
ಹಾಂ, ಆಯ್ತಲ್ವಾ, ನಡಿ. ಲೇಟ್ ಆತ, ಹುಡುಗರು ಹಾಗೆ ಕೂತಿರ್ತಾರೆ, ಪಟ್ನ ಹೋಗೋಣ.
ಮಾವ, ನಿಂಗೆ ಅವಾಗಿಂದ ಹೇಳತ್ತೇನ.
ಇತ್ತು ಸಿಂಬಿ ಸಿಂಬಿ ಕಟ್ಕೋ.
ಕೊಡ್.
ನೀವು ಎಲ್ಲಿ ಒಯ್ಯತ್ತೀರಿ? ನೀವೇ ಎಲ್ಲ ಕೊಟ್ರೆ ನೀವೇನು?
ತಗೋ.
ನೀನು ನಿಮ್ಮ ಮನ್ಯಾಗ ಎಲ್ಲರಿಗೂ ಕೊಡ.
ಹಾ.
ಹಾಂ ರೀ.
ಮಾವಿನಕಾಯಿ ನೀನೇ ಇಳಿಸಿದಿ, ಮಾವಿನಕಾಯಿ ಬೆಳೆಸಿದಿ, ನೀರ್ ಹಾಕಿದಿ, ಮೆಹನತ್ ಭಾಳ ಮಾಡಿದಿ.
ಹಾಂ ರೀ ಸರ್. ಹಾಂ. ಹಾಂ ಸರ್.
ಮತ್ತೆ ಹಿಂಗ ಚಲೋದಂಗೆ ದೇಖರೇಖೆ ಮಾಡು.
ಹಾಂ.
ಈ ಸಲ ಗೊಬ್ಬರ ಹಾಕು. ಆಮೇಲೆ ಹಣ್ಣು ಚಲೋ ಆಗ್ಬೇಕಂತಂದ್ರೆ, ಕೆಂಪ್
ಹಾಂ ಸರ್.
ಮುಂದಿನ ಸಲ ಇಲ್ಲಿ ನೋಡ,
ಆಗ್ಬೇಕಂದ್ರೆ ಈ ಔಷಧಿ ಇಂಜೆಕ್ಷನ್ ಮಾಡಿ ಎಲ್ಲ ಚಲೋ ಚೆನ್ನಾಗಿ ಬೆಳೆಸು.
ಹಾಂ.
ಮುಂದಿನ ಸಲ ಇನ್ನೂ ಇದ್ರಕ್ಕಿಂತ ಜಾಸ್ತಿ ಬರುವಂಗ್ ಬೆಳೆಸ್ ನೋಡ.
ಹಾಂ ಸರ್.
ಹಾ ಮಾವ, ನೀ ಏನ್ ತಗೊಳತಿ? ಕೊಡ್ಲ ಮಾವ, ಇಲ್ಲಿ ತಗೋತೇನ.
ನೀನು ತಗೋತಿ.
ಕೊಡ, ಕೊಡ್ ಕೊಡ್ ಕೊಡ್.
ಹ್ಮ್.
ಬೇಗ ಬಂದು ನೋಡು, ಇನ್ನೂ ಹುಡುಗರು ಬಂದಿಲ್ಲ ಏನಿಲ್ಲ. ಹುಡುಗರು ಬರೋಕ್ಕಿಂತ ಮೊದಲು ಬಂದೇವ್ ನೋಡು. ಅದೊಂದು ಚಲೋ ಆತ್ ನೋಡ್ ಮಾವು. ನಡಿ. ಅಯ್ಯೇ ಅಯ್ಯೇ ಮಾವ, ಏನ್ ಭಾಳ ಆಗೈತ್ಲಾ?
ಎಷ್ಟು ಮಾವಿನಕಾಯಿ ಹೊತ್ತಾಗಿ.
ಹಾ, ಮಾವಿನ ಹಣ್ಣು ವಾಸನೆ ಘಮ್ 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 ಐತೈತ್ಲ ಮಾವ.
ಹ್ಮ್, ಚಲೋ ಚಲೋ.
ಹಾ.
ಆ ಕಡೆ ಈ ಕಡೆ ಎಲ್ಲಿ ಹೊರಗೆ ಹೋಗಿ ಮನ್ಯಾಗ ಇರ್ತೀವಿ.
ಹಾ.
ಅದಂಗ ಅದಂಗ ಹಂಗ.
ಹಣ್ಣ ದಂಗ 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 ಮಾವಿನಕಾಯಿ.
ತಿನ್ನೋಕು ಬರ್ತದೆ, ಯಾರಿಗೆ ಕೊಟ್ಟು ಬರ್ತದೆ ಕೊಟ್ಟು.
ಇದೆಲ್ಲ ಹಿಂಗ್ ಮುಚ್ಚೋದೇನು ಇದೆಲ್ಲ ಹಿಂಗ?
ಅಂದ್ರೆ ಅದಕ್ಕೆ ಬೇರೆಯವ್ರ ಬಚ್ಚಿ ಹಾಕ್ಬಾರ್ದು, ಅದು ಸ್ವಲ್ಪ ಗರಂ ಇರಬೇಕು.
ಹಾ, ಇದು ಹುಲ್ಲೆಲ್ಲ ಹಿಂಗ್ ಮುಚ್ಚೋದೇನು ಇದ್ರ ಮೇಲೆ?
ಹಾಂ.
ಹಣ್ಣ ಅದಂಗ ಅದಂಗ. ನೋಡಿದ್ರಲ್ಲ?
Sangali's Entertainment YouTube channel.
ನಮ್ಮ ವಿಡಿಯೋ ಮಾಡೋ ಉದ್ದೇಶ ಏನ, ಬಡವರು ಶ್ರೀಮಂತರ ಅನ್ನೋದು ನಮ್ಮಲ್ಲಿ ಭೇದ ಭಾವ ಇಲ್ಲ. ಯಾಕಂದ್ರೆ ಬಡವರು ಅಷ್ಟೇ ನಮಗ, ಶ್ರೀಮಂತರು ಅಷ್ಟೇ. ನಾವು ಶ್ರೀಮಂತರಿಗಿಂತಲೂ ನಾವು ಜಾಸ್ತಿ ಬಡವರಿಗೆ ನಾವು ಭಾಳ ಇದು ಮಾಡ್ಕೊಳ್ಳೋದು.
ಪ್ರೀತಿ ಮಾಡಿ. ಹಾಂ, ಹೌದು, ಯೋಗಕ್ಷೇಮ.
ಯಾಕಂದ್ರೆ ಈ ನಮ್ದು ಈ ಕಿರುಚಿತ್ರ ಮಾಡೋದು ನಮ್ದು ಏನ ಉದ್ದೇಶ ಅದಪ್ಪ ಅಂತಂದ್ರ, ಎಲ್ಲಾರು ಹೊಂದ್ಕೊಂಡು ಈಗ ನಾನು ನನ್ನ ಮಾವನ ಜೊತೆನ ಇಲ್ಲಿ ಮಾವಗನು ಇಲ್ಲೇ ಕೂಡಿಸ್ದೆ, ನಮ್ಮ ಹುಡುಗನು ದಿನಾಲು ಬಂದು ನೀರು ಹಾಕಿ ಗಿಡ ಬೆಳೆಸಿ ಎಲ್ಲ. ಅದಕ್ಕೆ ಇಷ್ಟೊಂದು ಹಣ್ಣು ನಮ್ಮ ಹುಡುಗನು ನಮ್ಗೆ ಇಷ್ಟೊಂದು ಹಣ್ಣುಗಳು ಕೊಟ್ಟಾನ ನಮಗೆ ತಿನ್ನಾಕ. ಮತ್ತು ಅವಂಗೂ ಅಲ್ಲಿ ಹೋಗು, ಏ ಆ ಕಡೆ ಕೊಡು, ದೂರ ಕೊಡು, ಹಂಗೆ ಬೇಡ. ನಮ್ಮ ಜೊತೆನೇ ಕುತ್ಕೊಂಡ ನಮ್ಮ ಜೊತೆನೇ ಇರಲಿ. ಯಾಕಂದ್ರೆ ಹಂಗೆ ಭೇದ ಭಾವ ಮಾಡೋದ ಬೇಡ. ಅದು ಉದ್ದೇಶ ನಮ್ದು ಹಂಗದ. ನೀವು ಹಂಗೆ ಮಾಡಕ್ ಹೋಗ್ಬೇಡ್ರಿ. ಅವರು ನಮ್ಮಂಗ.
ನಡಿ ನಡಿ, ಸಾಕು ನಡಿ. ಎಲ್ಲರಿಗೂ ಗೊತ್ತಾಗುತ್ತೆ, ನಡಿ. ಎಲ್ಲ ಬಿಟ್ಟಿ ಚೆನ್ನಾಗಿ ಇರ್ತಾರೋ ಬಿಡೋಣ.
ಏ ಮಾವ, ಹಂಗ ಅನ್ನಕ್ ಹೋಗ್ಬೇಡ ಮಾವ.
ನಡಿ ಬಾ. ಬಾ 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 ಬಾ. ನಿಮಗೆ ಇಷ್ಟ ಆಗಿತ್ತಂದ್ರೆ
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಾಮೆಂಟ್ ಮಾಡ್ರಿ,
ಹಾ, ಮತ್ತೆ ಕಾಮೆಂಟ್ ಮಾಡೋದು ಮಾಡೋದು
ಹ್ಮ್.
ಮರಿಬೇಡ್ರಿ.
ಮರಿಬೇಡ್ರಿ.
ಹ್ಮ್.
ಓಕೆ, ಮತ್ತೆ ಮುಂದಿನ ವರ್ಷ ಮಾವಿನ ಫಲ ಇಳಿಸುವಾಗ ಮತ್ತೆ ನಿಮಗೆ ಭೇಟಿ ಆಗ್ತೀವಿ.
ಹ್ಮ್.
ಅಲ್ಲಿವರೆಗೆ ತಮಗೆಲ್ಲರಿಗೂ ನಮಸ್ಕಾರ.